ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನ ಕನ್ಯಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಸ್ನೇಹಿತರೆ, ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡ್ಕೊಳೋದೇ ಆದ್ರೆ ನೋಡಿ, ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಮೀನ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ. ಆದರೆ ಈ ತಿಂಗಳು ಹದಿನೆಂಟನೇ ತಾರೀಕಿನಿಂದ ಅತಿಚಾರ ಮಾರ್ಗವಾಗಿ ಅವರು ಬಹು ಬೇಗನೆ ನೆಕ್ಸ್ಟ್ ಹೌಸ್ ಅಂದ್ರೆ ಮುಂದಿನ ರಾಶಿ ಕರ್ಕಾಟಕ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಸೂರ್ಯನ ಸಂಚಾರ ನೋಡೋದೇ ಆದ್ರೆ ಸೂರ್ಯ ಅಕ್ಟೋಬರ್ ಹದಿನೇಳನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಅಕ್ಟೋಬರ್ ಮೂರನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ಅಕ್ಟೋಬರ್ ಮೂರನೇ ತಾರೀಕಿನಿಂದ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಶುಕ್ರ ಅಕ್ಟೋಬರ್ ಒಂಬತ್ತನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಕುಜ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕಿನ ತನಕನೂ ಕೂಡ ಅವರು ತುಲಾರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಈ ಕನ್ಯಾ ರಾಶಿಯವರಿಗೆ ಸ್ನೇಹಿತರೆ ಒಂದು ಚಿಕ್ಕ ಕಿವಿ ಮಾತು ನೋಡಿ. ಈ ಗೋಚಾರದಲ್ಲಿ ಆಗ್ತಕ್ಕಂತಹ ಏನು ಗ್ರಹಗಳ ಬದಲಾವಣೆ, ಈ ಗ್ರಹಗಳ ಬದಲಾವಣೆಯನ್ನ ಅವಲಂಬನೆ ಮಾಡ್ಕೊಂಡ್ಬಿಟ್ಟು ಅವಲಂಬಿಸಿಕೊಂಡು ಇಂಥ ಇಂತಹ ರಾಶಿಗೆ ಇಂತಹ ಫಲಿತಾಂಶಗಳಿರುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಯಾರೊಬ್ಬರ ವೈಯಕ್ತಿಕ ಜಾತಕವನ್ನು ಕೂಡ ಇಲ್ಲಿ ಪ್ರಸ್ತಾವನೆ ಮಾಡ್ತಾ ಇಲ್ಲ. ಟೋಟಲ್ ಆಗಿ ಇಂತಹ ರಾಶಿಯವರಿಗೆ ಈ ತರ ಸಿಚುಯೇಷನ್ ಇರುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನು ತಿಳಿಸ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಒಂದೊಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಅವರವರ ವೈಯಕ್ತಿಕ ಜಾತಕದಲ್ಲಿ ಯಾವ ದಶಾಭುಕ್ತಿ, ಅವರವರ ಗ್ರಹಗಳ ಸ್ಥಾನಗಳನ್ನು ಅವಲಂಬಿಸಿಕೊಂಡು ದಶಾಭುಕ್ತಿಗೆ ಅನುಸಾರವಾಗಿ ಅವರಿಗೆ ಕಷ್ಟನ ಅಥವಾ ಲೈಫ್ ಚೆನ್ನಾಗಿರುತ್ತಾ ಅಂತಕ್ಕಂಥದ್ದು ತಿಳಿತಾ ಹೋಗುತ್ತೆ. ಸೊ ಗೋಚಾರದಲ್ಲಿ ನಮಗೆ ಏನಕ್ಕೆ ನಾವು ಇದನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ಇಲ್ಲಿ ನಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ನಮಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದ್ರೆ, ಗ್ರಹಗಳ ಕೆಟ್ಟ ಅವಧಿ ದಶಾಭುಕ್ತಿ ನಡೀತಾ ಇದ್ರೆ, ಸೊ ಗೋಚಾರದಲ್ಲಿ ಏನಾದ್ರು ಸ್ವಲ್ಪ ಗುರುಬಲ ಶನಿಬಲ ಬಂದಾಗ, ಜನ್ಮರಾಶಿಯಿಂದ ಗುರು ಗುರುಬಲ ಅಥವಾ ಶನಿಬಲ ಬಂದಾಗ ಸ್ವಲ್ಪ ನಮಗೆ ಯಾವುದೋ ಒಂದು ಸಹಕಾರ ಸಿಗ್ತಾ ಹೋಗುತ್ತೆ, ನಮಗೆ ಸ್ವಲ್ಪ ಪಾಸಿಟಿವ್ ಆಗಿ ಮುಂದಕ್ಕೆ ಹೋಗುತ್ತೆ ಲೈಫು ಅಂತಕ್ಕಂತಹ ವಿಚಾರವನ್ನ ತಿಳಿಸ್ತಾ ಇರ್ತಕ್ಕಂಥದ್ದು.
ಸೊ ಎಲ್ಲನೂ ಕೂಡ ಗೋಚಾರದಲ್ಲಿ ಇರ್ತಕ್ಕಂತಹ ಗ್ರಹಗಳನ್ನೇ ನಂಬಿಕೊಂಡು ಈ ರಾಶಿಗೆ ಇದೇ ಥರ, ಈ ರಾಶಿಯವರು ಕೋಟಿಗಟ್ಟಲೆ ಸಂಪಾದಿಸ್ತಾರೆ ಅಂತಕ್ಕಂತಹ ಮಾತುಗಳನ್ನು ನಾನಿಲ್ಲಿ ಹೇಳ್ತಾ ಇಲ್ಲ. ಸೊ ಗೋಚಾರದಲ್ಲಿ ನೋಡ್ಕೊಂಡ್ಬಿಟ್ಟು ಈ ರಾಶಿಯವರು ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ ಅಂತಕ್ಕಂಥದ್ದು ಹೇಳಿದ್ರು ಕೂಡ ಅದು ಸುಳ್ಳಾಗುತ್ತೆ. ಸೊ ಅವರ ವೈಯಕ್ತಿಕ ಜಾತಕವನ್ನು ಕಂಪೇರ್ ಮಾಡ್ಕೊಂಡ್ರೆ ಅರ್ಥ ಆಗ್ತಾ ಹೋಗುತ್ತೆ. ಇನ್ನು ಈ ಎರಡ್ ಸಾವಿರದ ಇಪ್ಪತ್ತೈದು ಈ ಕನ್ಯಾ ರಾಶಿಯವರಿಗೆ ನೋಡಿ, ಕನ್ಯಾ ರಾಶಿಯವರು ಸಾಕಷ್ಟು ದಿನಗಳಿಂದನೂ ಕೂಡ ಈ ಸಪ್ತಮ ಭಾವದಲ್ಲಿ ಶನಿಯ ಸಂಚಾರ, ಮೊನ್ನೆ ಯುಗಾದಿ ನಂತರ ದಶಮ ಭಾವಕ್ಕೆ ಗುರುವಿನ ಸಂಚಾರ ಬಂತು. ಈ ಥರ ಸಿಚುಯೇಷನ್ ನೋಡಿ, ಸ್ವಲ್ಪ ಗಂಡ ಹೆಂಡತಿರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ಗಂಡ ಹೆಂಡತಿರ ಮಧ್ಯೆ ಭಿನ್ನಾಭಿಪ್ರಾಯಗಳು ಅಂದ್ರೆ ಕನ್ಯಾ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಇರೋದಿಲ್ಲ ಭಿನ್ನಾಭಿಪ್ರಾಯಗಳು. ಸೊ ಆಲ್ಮೋಸ್ಟ್ ಗೋಚಾರದಲ್ಲಿ ಈ ಥರ ಸ್ಥಿತಿ ಇದೆ, ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಗಂಡ ಹೆಂಡತಿರ ಮಧ್ಯೆ ಸಾಕಷ್ಟು ಬಿಕ್ಕಟ್ಟುಗಳು ಇರ್ತಕ್ಕಂಥದ್ದು, ಉದ್ಯೋಗ ಮಾಡ್ತಕ್ಕಂತಹ ಕ್ಷೇತ್ರಗಳಲ್ಲಿ, ಸ್ಥಳದಲ್ಲಿ ಉದ್ಯೋಗದ ಕೆಲಸಗಳು ಅಂದ್ರೆ ಕೆಲಸ ಜಾಸ್ತಿ ನಮ್ಮ ತಲೆ ಮೇಲೆ ಬಂದು ಬೀಳ್ತಾ ಇರುತ್ತೆ ಈ ಸಮಯದಲ್ಲಿ. ಆಮೇಲೆ ಸಂಬಳ ಕಡಿಮೆ, ಕೆಲಸ ಜಾಸ್ತಿ ಅಂತಕ್ಕಂಥದ್ದು, ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು. ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ತನಕನೂ ಕೂಡ ಈ ಕುಟುಂಬ ಆರ್ಥಿಕ ವಿಚಾರದಲ್ಲಿ ಜಾಸ್ತಿ ಖರ್ಚುಗಳಾಗೋದು, ಶ್ರಮ ಜಾಸ್ತಿ ಆಗೋದು, ಆರೋಗ್ಯದ ವಿಚಾರದಲ್ಲಿ ಶ್ರಮ ಜಾಸ್ತಿ ಆಗ್ತಕ್ಕಂಥದ್ದು, ಈ ಥರ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಎಸ್ಪೆಷಲಿ ಜನ್ಮರಾಶಿಯಲ್ಲಿ ಸೂರ್ಯ ಬಂದಿದ್ದಾರೆ. ಇವಾಗ ನಿಮಗೆ ಕನ್ಯಾ ರಾಶಿಯವರಿಗೆ ಜನ್ಮರಾಶಿಯಲ್ಲಿ ಸೂರ್ಯ ಇದ್ದಾರೆ. ಅಕ್ಟೋಬರ್ ಹದಿನೇಳನೇ ತಾರೀಕಿನ ತನಕ ಜನ್ಮರಾಶಿಯಲ್ಲೇ ಇರ್ತಾರೆ. ಸಪ್ತಮ ಭಾವದಲ್ಲಿ ಯಾರಿದ್ದಾರೆ? ಶನಿ ಇದ್ದಾರೆ. ಸೂರ್ಯ ಶನಿ ಡೆಡ್ ಆಪೋಸಿಟ್ ಅಲ್ಲಿ ಇದ್ದಾರೆ. ಸಪ್ ಸಮಸಪ್ತಕ ದೃಷ್ಟಿಯಲ್ಲಿ ಇದ್ದಾಗ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಸ್ವಲ್ಪ ಡಿಸ್ಟರ್ಬೆನ್ಸಸ್, ಅವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ಈ ತರ ಸಿಚುವೇಶನ್ ಜಾಸ್ತಿ ಇರುತ್ತೆ. ಸೊ ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ನಂತರ ನೋಡಿ, ಯಾವಾಗ ಗುರು ಲಾಭ ಸ್ಥಾನಕ್ಕೆ ಬರ್ತಾರೋ ಸೊ ಅಲ್ಲಿಂದ ಸ್ವಲ್ಪ ಪಾಸಿಟಿವ್ ಆಗಿ ಪಾಸಿಟಿವ್ ಆಗಿ ಇರೋದಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಪಾಸಿಟಿವ್ ಆಗಿ ಹೋಗ್ತೀರಾ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ನಿಮ್ಮ ಬುದ್ಧಿಶಕ್ತಿ ಕರೆಕ್ಟಾಗಿ ವರ್ಕ್ ಆಗುತ್ತೆ, ನಿಮ್ಮ ಬುದ್ಧಿ ಕೌಶಲ್ಯ ಸ್ಥಿರವಾಗಿರುತ್ತೆ, ಕರೆಕ್ಟಾಗಿ ಕೆಲಸ ಮಾಡುತ್ತೆ ಬುದ್ಧಿ ಅಂತಕ್ಕಂಥದ್ದು, ಪಾಸಿಟಿವ್ ಆಗಿ ಹೋಗ್ತೀರಾ. ಆಮೇಲೆ ಹಣಕಾಸಿನ ವಿಚಾರದಲ್ಲಿ ವೃದ್ಧಿ ಆಗ್ತಾ ಹೋಗ್ತಕ್ಕಂಥದ್ದು, ಆಮೇಲೆ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಯಾರೆಲ್ಲ ತೊಂದರೆ ಪಡ್ತಾ ಇದ್ರೆ ಅದೆಲ್ಲ ಕಡಿಮೆ ಆಗ್ತಕ್ಕಂಥದ್ದು, ಗಂಡ ಹೆಂಡತಿರ ಮಧ್ಯೆ ಇರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಹೆಚ್ಚಾಗಿ ಕನ್ಯಾ ರಾಶಿಯವರಿಗೆ ಇನ್ನು ಮುಂದಕ್ಕೆ ಬರ್ತಾ ಹೋಗುತ್ತೆ. ಗುರುವಿನ ಲಾಭಸ್ಥಾನದ ಸಂಚಾರ ಏನಿದೆ ಇದು ಸಾಕಷ್ಟು ಉತ್ತಮವಾದ ಬದಲಾವಣೆಗಳನ್ನ ನಿಮಗೆ ತಂದುಕೊಡ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಪಾಸಿಟಿವ್ ಆಗಿರುತ್ತೆ, ಪಾಸಿಟಿವ್ ಆಗಿ ಹೋಗ್ತೀರಾ, ಯಾರೋ ಒಬ್ರು ಸಹಾಯ ಸಹಾಯ ಮಾಡ್ತಾರೆ, ಸಂತಾನದಿಂದ ಒಂದು ಒಳ್ಳೆ ಒಳ್ಳೇದಾಗ್ತಕ್ಕಂಥದ್ದು, ಈ ಥರ ನಮಗೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೂ ಕೂಡ ಸಾಕಷ್ಟು ಒಳ್ಳೇದಾಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಸ್ಥಿರವಾಗಿ ಹಣ ಬರ್ತಕ್ಕಂಥದ್ದು, ಈ ಥರ ಸ್ವಲ್ಪ ದಿನ ನಿಮಗೆ ತಾತ್ಕಾಲಿಕವಾಗಿ ಗುರುವಿನ ಸಂಚಾರ ಏನು ಕರ್ಕಾಟಕ ರಾಶಿಗೆ ಲಾಭಸ್ಥಾನದಲ್ಲಿ ನಡೀತಾ ಇದೆ. ಇದು ಸಾಕಷ್ಟು ಉತ್ತಮವಾದ ಬದಲಾವಣೆಗಳನ್ನ ಈ ಕನ್ಯಾ ರಾಶಿಯವರಿಗೆ ತಂದು ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಈ ಕನ್ಯಾ ರಾಶಿಯವರು ಮತ್ತಷ್ಟು ಉನ್ನತವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳನ್ನ ಪಡ್ಕೋಬೇಕು ಅಂತಂದ್ರೆ ನೋಡಿ, ಹೆಚ್ಚಾಗಿ ನೀವು ಮಾಡಬೇಕಾಗಿರೋ ಕೆಲಸ ಶಿವನ ಆರಾಧನೆ ಮಾಡಿ. ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟು ಒಳ್ಳೆಯದು. ಹಾಗೇನೆ ವಿಷ್ಣು ಸಹಸ್ರನಾಮವನ್ನು ಎಷ್ಟು ಕೇಳ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಇನ್ನು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದ್ರೂ astrology ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.